Hi friends, welcome to my YouTube channel Preethi Girish vlog. Friends, ಇವಾಗಿನ್ನೂ ಎದ್ದು ಟೀ ಕುಡಿದು ಸುಮ್ಮನೆ ಕೂತಿದ್ದೀನಿ. ಟಿಫನ್ ಮಾಡಬೇಕೀಗ, ಅಂದರೆ ಕುಕ್ಕಿಂಗ್ ಮಾಡಬೇಕು ಇವಾಗ. ಏನು ಮಾಡೋದು ಅನ್ನೋ ಯೋಚನೆಯಲ್ಲಿ ಕೂತಿದ್ದೆ. ಸೊ ಏನು ಮಾಡೋಣ ಅಂದರೆ ಟಿಫನ್ ಮಾಡೋದೇ Morning ದೊಡ್ಡ ತಲೆನೋವು. ಸರಿ ಅಂತ ಹೇಳಿ ಚಪಾತಿ ಗೋರಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಗೋರಿಕಾಯಿ ನೆನ್ನೆ ನಮ್ಮ ಶಾಪ್ ಪಕ್ಕ ಆರ್ಗ್ಯಾನಿಕ್ ಶಾಪ್ ಇದೆಯಲ್ಲ, ಸೊ ಅವ್ರೇನಾದ್ರು Morning ಲೀವ್ ರಜಾ ಏನಾದರೂ ಮಾಡಿದ್ರೆ ಏನಾದ್ರು ಇದ್ದರೆ ಕೊಡ್ತಾರೆ ಅನ್ನ. ಸೊ ಸರಿ, ನೆನ್ನೆ ಗೋರಿಕಾಯಿ ಮತ್ತು ಬೀನ್ಸು, ಕ್ಯಾರೆಟು, ಬನಾನ ಎಲ್ಲ ಕೊಟ್ಟಿದ್ದರು. ಸೊ ಅದನ್ನೇ ಪಲ್ಯ ಮಾಡೋಣ, ಗೋರಿಕಾಯಿ ಪಲ್ಯ ಅಂತ ಹೇಳಿ ಅಂತ ಇದ್ದೀನಿ. ಈಗ ಚಪಾತಿ ಕಲಸಿಟ್ಕೊಂಬಿಡೋಣ. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಗೋರಿಕಾಯಿನೆಲ್ಲ ಹಚ್ಚಿಟ್ಕೊಂಬಿಟ್ರೆ ನಿಧಾನಕ್ಕಾಗುತ್ತೆ. ಶಾಪಿಗೆ ಬೇರೆ ಹೋಗಬೇಕು, ಟೈಮ್ ಆಯಿತು. ಬ್ಲೌಸ್ಗಳಿದ್ದಾವೆ ಸ್ಟಿಚ್ ಮಾಡೋಕ್ಕೆ. ಇಬ್ರಿಗೆ ಅಲ್ಲ, ಮಕ್ಕಳಿಲ್ವಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ರೆ ಬೇಗನೆ ಕುಕ್ಕಿಂಗ್ ಆಗುತ್ತೆ. ಮಾಡಿಕೊಂಡು ಹಸ್ಬೆಂಡು ಕೆಳಗೆ ತೊಗೊಂಡು ಹೋಗಬೇಕು. ಅವ್ರ ಮೇಲೆ ಬರೋರು ಯಾರು ಅಂತ ಟಿಫನ್ಗೆ ಬರಲ್ಲ. ನಾನು ಕುಕ್ಕಿಂಗ್ ಮಾಡ್ಕೊಂಡು ಕೆಳಗಡೆ ತಗೊಂಡು ಹೋಗ್ತೀನಿ, ಟಿಫನ್ ಎಲ್ಲರೂ ತಿನ್ಕೊಳ್ಳಿ ಅಂತ. ಕೆಲವೊಂದು ಟೈಮ್ ಆರ್ಡ್ರಿದ್ರೆ ಅದನ್ನು ತಿಂದಿರಲ್ಲ, ಮಧ್ಯಾಹ್ನಕ್ಕೆ ಮನೆಗೆ ತಗೊಬಂದು ತಿಂತಾರೆ. ಸೊ ಸಾಕು ಅಂದ್ಕೊತೀನಿ. ನನಗೂ ಇಲ್ಲಿ ಒತ್ತಕ್ಕೆ ಟೈಮ್ ಹಿಡಿದು ಬಿಡುತ್ತೆ, ಆಮೇಲೆ ಶಾಪಿಗೆ ಹೋಗೋಕೆ ಲೇಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಎಷ್ಟು ಬೇಕಷ್ಟು ರುಚಿಗೆ ತಕ್ಕಂತೆ. ನಾನಂತೂ ಅಂದರೆ ಕಿಚನಲ್ಲಿ ಇದಿದೆ ಟೇಬಲು, ಸೊ ನಿಂತ್ಕೊಂಡೆಲ್ಲ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಶಾಪಲ್ಲಿ ಸಂದು ನಿಂತ್ಕೊಂಡೇ ವರ್ಕ್ ಮಾಡಿರ್ತೀನಿ. ಸೊ ತುಂಬ ಪೇಯ್ನ್ ಇರುತ್ತೆ ಕಾಲು. ಸೊ ಅದಕ್ಕೋಸ್ಕರ ಸಾಮಾನ್ಯ ಕುಕ್ಕಿಂಗ್ I cooking ಎಲ್ಲ ಏನೇ ಇದ್ರೂ ಕೂತ್ಕೊಂಡೇ ಮಾಡಿಬಿಡ್ತೀನಿ, ಆಗಲ್ಲ ನಿಂತ್ಕೊಂಡು ಮಾಡೋಕ್ಕೆ. ಕೆಲವರು ಇದಕ್ಕೆ ಮೈದಾ ಹಸಿಟ್ಟು ಎಲ್ಲ ಹಾಕ್ಕೊಂಡು ಕಲಿಸ್ಕೊತಾರೆ, ಬಟ್ ನನಗೆ ಇದೇ ಸ್ಮೂತಾಗಿ ಬರುತ್ತೆ. ಸುಮ್ಮನೆ ಮೈದಾ ಹಸಿಟ್ಟೆಲ್ಲ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ, ತುಂಬ ಚೆನ್ನಾಗೂ ಬರುತ್ತೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಿಸ್ಕೊಳ್ಳಿ, ಒಂದೇ ಸತಿ ಹಾಕೊಂಡು ನೀರು ಕಲ್ಸೋಕೆ ಹೋದ್ರೂ ಆಗಲ್ಲ, ತುಂಬ ರಿಸ್ಕ್ ಆಗಿಬಿಡುತ್ತೆ. ಸೊ ಸ್ವಲ್ಪ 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 ನೀರು ಹಾಕೊಂಡು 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 ಕಲ್ಸ್ಕೊತಾ ಇದ್ದರೆ ನಾವು ಎಷ್ಟು ನೀಟಾಗಿ ನಾದ್ತೀವಿ ಅಷ್ಟು ನೀಟಾಗಿ ಚಪಾತಿ ಬರುತ್ತೆ. ಕೆಲವರು ಮೈದಾ ಹಸಿಟ್ಟೆಲ್ಲ ಹಾಕ್ಕೊಂಡು ಕಲಸಿ ಗಟ್ಟಿ ರಫ್ ಬರುತ್ತೆ ಅಂತ ಹೇಳಿ ಆದರೆ ಫಸ್ಟು ನನಗೂ ಅದೇ ಥರ ಆಗ್ತಿತ್ತು. ಅಮ್ಮ ಊರಲ್ಲಿ ನಾವೇ ಮಿಲ್ ಮಾಡಿಸ್ತಿದ್ವಲ್ವ, ಸೊ ಅಂಥ ಅಂದರೆ ಗೋಧಿ ಗೋಧಿಯಿಂದ ನಾವೇ ಮಿಲ್ ಮಾಡಿಸಿದ್ವಲ್ಲ, ಅದು ನಾವು ಹೇಗೆ ಮಾಡಿದ್ರೂ ಸಾಫ್ಟ್ ಬರ್ತಿರಲಿಲ್ಲ. ಅದಕ್ಕೆ ನಾನು ಮೈದಾ ಹಸಿಟ್ಟು ಹಾಕ್ಕೊಂಡು ನಾದಿ ಹಾಕ್ಕೊಡ್ತಾಯಿದ್ದೆ ಅಪ್ಪಗೆ. ಅಪ್ಪ ಹೇಳೋರು, ಅವಳು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಚಪಾತಿ, ನೀನು ಎಷ್ಟು ಹಿಂಗೆ ಮಾಡ್ತೀಯ ಅಂತ. ನಾನೇ ಆವಾಗ ಅಲ್ಲಿ ಮೈದಾ ಹಸಿಟ್ಟು ಹಾಕ್ಕೊಂಡು ನಾದು ಅಪ್ಪಗೆ ಹಾಕ್ಕೊಡ್ತಿದ್ದೆ. ಅವ್ರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೇನು ಹಾಕ್ಕೊಳ್ಳಲ್ಲ, ಇದು ಯಾವುದು ಆಶೀರ್ವಾದ್ ಗೋಧಿ ಹಿಟ್ಟು ಹಸಿಟ್ಟಲ್ಲ, ಸೊ ಚೆನ್ನಾಗಿ ಬರುತ್ತೆ. ಯಾವ ಮೈದಾ ಹಸಿಟ್ಟು ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ ಫ್ರೆಂಡ್ಸ್, ಆಯಿತು ನಾದಿ. ಇದಕ್ಕೆ ಆಯಿಲ್ ಹಾಕೊಂಡು ಸ್ವಲ್ಪ ಹಾಕಿಟ್ರೆ ನಾವು ಪಲ್ಯ ಮಾಡೋಷ್ಟು ಸ್ಮೂತ್ ಬಂದ್ಬಿಡುತ್ತೆ. ನಾನು ಚಪಾತಿಗೆಲ್ಲ ಬೌಲೆಲ್ಲ ತಗೊಳಕ್ಕೆ ಹೋಗಲ್ಲ, ಯಾಕಂದರೆ ಇದೇ ತಟ್ಟೆಗೆ ಏನು ಇಬ್ಬರು ಕಲ್ಸ್ಕೊಳ್ಳೋದಲ್ವ, ಸೊ ತಟ್ಟೆಗೆ ಹಾಕೊಂಡು ಕಲ್ಸ್ಕೊಂಬಿಡ್ತೀನಿ. ತಟ್ಟೆ ಕಲ್ಸಿದ್ರೂ ಇದಕ್ಕೆ ರೌಂಡ್ ಮಾಡ್ಕೊಂಡು ಹಾಕ್ಕೊಳ್ಳೋಕ್ಕೂ ಸರಿಯಾಗುತ್ತೆ ಅಂಥೇಳಿ ತಟ್ಟೆಗೆ ಕಲಿಸ್ಬಿಡ್ತೀನಿ. ಪೂರಿ ಮಾಡೋಣ ಅಂದರೆ ಗಿರೀಶ್ ಅವ್ರು ಪೂರಿ ತಿನ್ನಲ್ಲ, ಏನು ಅವ್ರಿಗೆ ಪೂರಿನೇ ಇಷ್ಟ ಆಗಲ್ಲ. ಚಪಾತಿ ಬೇಕಾದರೆ ಎರಡು ಮೂರು ತಿಂತಾರೆ ಅಷ್ಟೇ. ಅದು ಚಪಾತಿನೂ ಎರಡು ಮೂರು ಅಷ್ಟೇ, ಅದನ್ನು ಜಾಸ್ತಿ ತಿನ್ನಲ್ಲ. ಸೊ ಎರಡು ಮೂರು ತಿನ್ನೋಕ್ಕೇನೆ ನಾನು ತಿಂಡಿ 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 ಅಂತದೆ. ಸೊ ಸರಿ, ಹಾಕೊಂಡು ಕೆಳಗಡೆ ಕೊಟ್ಬಿಡೋಣ. ಪಾಪ ಮೇಲೂ ಬಂದು ಮತ್ತೆ ಹೋಗಿ ಅವ್ರು ಮಧ್ಯಾಹ್ನ ಒನ್ ಟೈಮ್ ರೆಸ್ಟಿಗೆ ಬರ್ತಾರೆ ಅಷ್ಟೇ. ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ತ್ರೀ ಓ ಕ್ಲಾಕಿಗೆ ಬಂದರೆ ಫೋರ್ ಓ ಕ್ಲಾಕ್ಗೆಲ್ಲ ಮತ್ತೆ ಶಾಪಿಗೆ ಹೋಗ್ತಾರೆ. ಅಂದರೆ ಅವರು ಆರ್ಡ್ರು ನೋಡ್ಕೊಂಡು ಬರ್ತಾರೆ, ಆರ್ಡ್ರ್ ಯಾವ ಥರ ಇರುತ್ತೆ ಆ ಥರ. ಕೆಲ ಈಗ ನಿನ್ನೆ ಎಲ್ಲ ರೆಸ್ಟಿಗೆ ಬಂದೇ ಇಲ್ಲ. ಸೊ ಏನು ಮಾಡೋಕ್ಕಾಗುತ್ತೆ. ಓಕೆ ಫ್ರೆಂಡ್ಸ್, ಇದಾಯಿತು. ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ. ಸೊ ಆಯಿಲ್ ಖಾಲಿ ಆಗ್ಬಿಟ್ಟಿದೆ ಇದರಲ್ಲಿ. ಚಪಾತಿ ಎಲ್ಲ ನಾನು ಇದರಲ್ಲೇ ಬೇಯಿಸ್ಕೊಳ್ಳೋದು, ಯಾಕಂದರೆ ಚಪಾತಿ ಮೇಲೆ ಸ್ಪ್ರೇ ಮಾಡೋಕ್ಕೆಲ್ಲ ಚೆನ್ನಾಗಿದೆ ಇದು. ಇದರಲ್ಲಿ ಅಂದರೆ ಆಗಲ್ಲ, ಅದಕ್ಕೆ ಏನು ಮಾಡ್ತೀನಿ, ಅದರಿಂದ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಸ್ವಲ್ಪ. ಫ್ರೆಂಡ್ಸ್, ಒನ್ ಲೀಟರ್ ಆಯಿಲ್ ತಂದರೆ ಈ ಬಾಟಲ್ ಎರಡಿದೆ, ಈ ಬಾಟಲ್ ಎರಡಿದೆ. ಈ ಬಾಟಲ್ಗೆ ಫುಲ್ ಒನ್ ಲೀಟರ್ ಫುಲ್ ಆಗುತ್ತೆ. ಇದು five hundred litre five hundred five hundred M L ಹಾಕ್ಬೋದು. ಸೊ ಫುಲ್ ಆಗ್ಬಿಡುತ್ತೆ. ನಾನು ಇದನ್ನು ಆನ್ಲೈನಲ್ಲೇ ತೊಗೊಂಡಿದ್ದು, ಎಲ್ಲ ಫುಲ್ ಸೆಟ್ ಆನ್ಲೈನಲ್ಲೇ ತೊಗೊಂಡಿದ್ದು. ಚಪಾತಿ ಮೇಲೆ ಸ್ಪ್ರೇ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತಿದ್ದು. ಕ್ಯಾರೆಟ್ ಇದ್ದು ನೆನ್ನೆ ಸ್ವಲ್ಪ ಯೂಸ್ ಮಾಡಿಕೊಂಡೆ ಕ್ಯಾರೆಟ್ ಎಲ್ಲ. ಸೊ ಇವಾಗ ಇರೋದನ್ನ ಹಾಕ್ಬಿಡೋಣ. ಬೀನ್ಸು ಗೊರಿಕೆ ಎಲ್ಲ ಕೊಟ್ಟಿದ್ದಾರೆ. ಬೀನ್ಸ್ ಎತ್ತಿಟ್ಬಿಡ್ತೀನಿ, ಮಧ್ಯಾಹ್ನ ಸಾಂಬಾರ್ಗೆ ಹಾಕ್ತೀನಿ. ಸ್ವಲ್ಪನೇ ಬೀನ್ಸ್ ಇರೋದು. ಗೋರಿಕಾಯಲ್ಲಿ ಸಾಂಬಾರು ಮಾಡ್ತಾರ ಅನ್ನೋದೇ ಗೊತ್ತಿಲ್ಲ. ಓಕೆ, ಬೇಡ. ನಿನ್ನೆ ಅದು ಕೊಟ್ಟಾಗ ತುಂಬ ಚೆನ್ನಾಗಿತ್ತು. ನಿನ್ನೆ ಕವರಲ್ಲೇ ಇಟ್ಬಿಟ್ಟೆ, ಮರ್ತುಬಿಟ್ಟೆ ಅವ್ರು ಕೊಟ್ಟಿದ್ದನ್ನ ತೆಗ್ದಿಡೋದು. ಈ ಥರ ಆಗಿದೆ.
ಫ್ರೆಂಡ್ಸ್, ಅದು ನಾರೆಲ್ಲ ತೆಕ್ಕೊಂಡಿದ್ದಾಯಿತು. ತೆಕ್ಕೊಂಡಿದ್ದನ್ನ ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊತೀನಿ. ಯಾಕೋ ಇದೆಲ್ಲ ಆಗ್ತಾಯಿಲ್ಲ. ಜಿಗ್ಜಾಗ್ ಶೇಪ್ ಇದು. ಇವು ನೈಫ್ಗಳು ಅಷ್ಟೇ, ಎಲ್ಲ ಆನ್ಲೈನಲ್ಲಿ ತೊಗೊಂಡಿದ್ದೆ ಇದೂ. ಈ ನೈಫು, ಈ ಕಟ್ಟರು ಫುಲ್ ಎಲ್ಲ ಆನ್ಲೈನಲ್ಲೇ ತೊಗೊಂಡಿದ್ದು. ಎಲ್ಲ ಆನ್ಲೈನೇ ಪರ್ಚೇಸಿಂಗು, ಆಫ್ಲೈನ್ ಯಾವುದೂ ಜಾಸ್ತಿ ನಾನು ತೊಗೊಳಕ್ಕೆ ಹೋಗಲ್ಲ. ಬಟ್ ನಾನು ತೊಗೊಂಡಿರೋ ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿ ಬಂದಿದೆ, ಯಾವುದು ಏನು ಹೋಪ್ಲೆಸ್ ಏನಿಲ್ಲ. ಓಕೆ ಫ್ರೆಂಡ್ಸ್, ಆಯಿತು, ಕಟ್ ಮಾಡಿ. ಅರ್ಜೆಂಟಿಗೆ ಹೆಂಗೆ ಬೇಕಂಗೆ ಕಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದನ್ನು ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಇದು ವಾಶ್ ಮಾಡಿಕೊಂಡು ಇದ್ರ ಜೊತೆಗೆ ಕ್ಯಾರೆಟು ಒಂದು ಹಾಕ್ತೀನಿ, ಹೋಗ್ತಾ ಇದೆ. ಇಲ್ಲ ಕ್ಯಾರೆಟ್ ಎಲ್ಲ ಸ್ಲೈಸ್ ಮಾಡಿ ಬಾಕ್ಸ್ಗೆ ಹಾಕ್ಕೊತೀನಿ, ಎಲ್ಲ ಕುತ್ಕೊಂಡು ತಿನ್ಕೊಂಬಿಡೋದಷ್ಟೇ.
ಓಕೆ ಫ್ರೆಂಡ್ಸ್, ಮೊದಲೇ ನೀರು ಕಾಯಿಸಿ ಇಟ್ಟಿದ್ದೆ, ಸ್ವಲ್ಪ ಜಾಸ್ತಿ ಮಾಡ್ಕೊಂಬಿಡೋಣ. ಓಕೆ ಫ್ರೆಂಡ್ಸ್, ಅದೆಲ್ಲ ಆಯಿತು. ಅಷ್ಟರೊಳಗೆ ಈರುಳ್ಳಿನ ಹೆಚ್ಕೊಂಬಿಡೋಣ. ನನಗೆ ಕುಕ್ಕಿಂಗೇ ಸ್ವಲ್ಪ ಡಿಲೇ ಆಗ್ತೈತೆ, ಹೆಂಗೆ ಮಾಡೋಕ್ಕೋದ್ರೆ ಸ್ವಲ್ಪ ಲೇಟಾಗಿ ಹೋಗುತ್ತೆ. ಕೆಲವ್ರು ಏನು ಮಾಡ್ಬಿಡ್ತಾರೆ ಗೊತ್ತಾ, ಅಂದರೆ ಒಂದು ಕಡೆ ಮಾಡ್ತಾ ಮಾಡ್ತಾನೆ ಎರಡನೇ ಕೆಲಸನೂ ಮುಗಿಸ್ಕೊಂಬಿಡ್ತಾರೆ. ಬಟ್ ನನಗಾಗ ಆಗ್ತಾ ಇಲ್ಲ, ಯಾವ ಥರ ಮ್ಯಾನೇಜ್ ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಹಾಂ, Morning ಬೇಗ ಏಳೋಣ ಅಂದರೆ ಬಂದು ನೈಟ್ ಮಲ್ಕೊಳ್ಳೋದೇ ಲೇಟಾಗಿ ಹೋಗುತ್ತೆ. Morning ಹಂಗೂ ಸ್ ಕೆಲವೊಂದು ಟೈಮ್ ಫೈವ್ ತರ್ಟಿ ಬಟ್ಟೆ ವಾಶ್ ಮಾಡೋದೆಲ್ಲ ಇದ್ದರೆ ಫೈವ್ ಫೈವ್ ತರ್ಟಿಗೆಲ್ಲ ಎದ್ಬಿಡ್ತೀನಿ. ಇಲ್ಲ ಅಂದರೆ ಸಿಕ್ಸ್ ಓ ಕ್ಲಾಕ್ಗೆ ಏಳ್ತೀನಿ. ಕೆಲವೊಂದು ಟೈಮ್ ನೈಟ್ ಏನಾರು ತುಂಬ ನಿದ್ದೆಗೆಟ್ಟಿದ್ರೆ ಮಾತ್ರ ಸೆವೆನ್ ಓ ಕ್ಲಾಕ್ ಸೆವೆನ್ ತರ್ಟಿಗೆ ಏಳ್ತೀನಿ.
ಏನೂ ಮಾಡೋಕ್ಕಾಗಲ್ಲ. ಕ ಈಗ ನೋಡಿ ಶಾಪಿಗೆ ಹೋಗಬೇಕಿತ್ತು ಇವತ್ತು, ಲೇಟ್ ಆಯಿತು. ಶಾಪಿಗೆ ಹೋಗ್ತಿದ್ದಂಗೆ ವರ್ಕ್ ಮಾ ಅಂದರೆ ಬ್ಲೌಸ್ ಸ್ಟಿಚಿಂಗು ಇದ್ದಾವೆ, ಹೋಗಿ ಮಾಡ್ಕೋಬೇಕು. ಅದು ಬಿಸಿ ಆಗುತ್ತೆ, ಅದು ಕಾದು ಬೇಯೋ ಅಷ್ಟರಲ್ಲಿ ಇದನ್ನೆಲ್ಲ ಹಚ್ಚಿಟ್ಕೊಂಬಿಡ್ತೀನಿ. ಆಮೇಲೆ ಅದನ್ನು ಒಗ್ಗರಣೆ ಮಾಡ್ಕೊಂಡು ಮಾಡ್ಕೊಂಡು ಚಪಾತಿನೂ ಬೇಯಿಸ್ಕೊಂಡ್ರೆ ಮುಗ್ದೋಯ್ತು. ಈರುಳ್ಳಿ ಮಾತ್ರ ಬೇಗ ಹಚ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಚಪಾತಿ ಮಾಡಿದ್ದೆಲ್ಲ ಆಯಿತು, ಮತ್ತು ಬಾಕ್ಸಿಗೂ ಎಲ್ಲ ಹಾಕ್ಕೊಂಡಿದ್ದು ಆಯಿತು. ಇದು ನನಗೆ, ಇದು ಚಪಾತಿ ನನಗೆ ಮತ್ತು ಹಸ್ಬೆಂಡ್ಗೆ, ಇದು ಹಸ್ಬೆಂಡ್ಗೆ, ಇದು ನನಗೆ. ಸೊ ಹಾಕೊಂಡಿದ್ದಾಯಿತು. ಇನ್ನೊಂದು ಎಲ್ಲೋ ಸ್ಟೀಲ್ ಬಾಕ್ಸು ಕಾಣ್ತಾ ಇಲ್ಲ, ಮೇ ಬಿ ಶಾಪಲ್ಲೇ ನಿನ್ನೆ ತಿಂದಿದ್ದು ಬಿಟ್ಬಿಟ್ಟಿದ್ದೀನಿ ಅನ್ಕೊತೀನಿ, ಮರ್ತಿದ್ದೀನಿ, ತಂದಿಲ್ಲ. ಮತ್ತು ಅದು ಎಲ್ಲ ಆಯಿತು, ತಿನ್ ಎಲ್ಲ ಬಾಕ್ಸಿಗೆ ರೆಡಿ ಮಾಡ್ಕೊಂಡು ಈಗ ಶಾಪಿಗೆ ಹೊರಡಬೇಕು. ಟೈಮ್ ಲೇಟಾಗೋಯ್ತು ಆಲ್ರೆಡಿ. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ಲೈಕನ್ ಕೊಟ್ಟು ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ವೀಡಿಯೋಸ್ಗಳೆಲ್ಲ ಬೇಗ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಟಾಟಾ, ಟೇಕ್ ಕೇರ್, ಬಾಯ್. ನಾನು ಸಿಗ್ತೀನಿ ನಿಮಗೆ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್.